ಭಾರತೀಯ ಷೇರು ಮಾರುಕಟ್ಟೆ ಮೇಲೆ ಟ್ರಂಪ್ ಟ್ಯಾಕ್ಸ್ ಎಫೆಕ್ಟ್ ತಟ್ಟಿದೆ. ಇಂದು Sensex 1038 ಪಾಯಿಂಟು, Nifty 309 ಪಾಯಿಂಟ್ ಕುಸಿತ ಕಂಡಿದೆ. ನೋಡಿ, ಟ್ರಂಪ್ ಇತ್ತೀಚಿನ ಆ ಟ್ಯಾಕ್ಸ್ ನೀತಿಗಳೇನಿದಾವಲ್ಲ, ಅದು ಭಾರತಕ್ಕೂ ಕೂಡ ಬಹಳ ಎಫೆಕ್ಟ್ ಆಗ್ತಾ ಇದೆ. ಷೇರು ಮಾರುಕಟ್ಟೆ ಮೇಲೆ ವಿಪರೀತವಾದಂಥ ಒಂದು ಪರಿಣಾಮವನ್ನು ಬೀರಿದೆ. ಒಂದೇ ದಿನ ಹೂಡಿಕೆದಾರರ 9.2 ಲಕ್ಷ ಕೋಟಿ ಖೋತಾಗ್ಬಿಟ್ಟಿದೆ. ಉಕ್ಕು, ಅಲ್ಯೂಮಿನಿಯಂ ಮೇಲೆ 25%ರಷ್ಟು ಸುಂಕ ಹೇರಿದ್ದಾರೆ ಟ್ರಂಪ್. ಇಡೀ ವಿಶ್ವದಲ್ಲೇ ಅತಿ ಹೆಚ್ಚು ಅಲ್ಯೂಮಿನಿಯಂ ಅನ್ನ ಉತ್ಪಾದಿಸುವಂತಹ ದೇಶ ಅಂದ್ರೆ ಅದು ನಮ್ಮ ಭಾರತ. ಈಗ ಆಮದು ಸುಂಕ 10% ಇತ್ತು ಮೊದಲು, ಈಗ 15 ಜಾಸ್ತಿ ಮಾಡಿದ್ದಾರೆ, ಅಂದ್ರೆ 25% ಮಾಡಿಬಿಟ್ಟಿದ್ದಾರೆ. ಮಾರ್ಚ್ 4ರಿಂದ ಪ್ರಪಂಚದ ಎಲ್ಲಾ ದೇಶಗಳಿಗೂ ಟ್ರಂಪ್ ಸುಂಕ ಅನ್ವಯ ಆಗುತ್ತೆ. ಅಮೆರಿಕ ದೃಷ್ಟಿಯಿಂದ ಸುಂಕ ಸಮರದಿಂದಾಗಿ ಷೇರು ಮಾರುಕಟ್ಟೆ ಧೂಳಿಪಟ ಆಗ್ಬಿಟ್ಟಿದೆ. ನೋಡಿ, ಟ್ರಂಪ್ ಟ್ಯಾಕ್ಸ್ ಎಫೆಕ್ಟು ಹೇಗೆ ಹೊಡೆತ ಕೊಡ್ತಾ ಇದೆ ಅನ್ನೋದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಇದು. ಯಾಕಂದರೆ ಈಗಾಗಲೇ ಚೀನಾ ಆಗಿರ್ಬೋದು, ಕೆನಡಾ ಮತ್ತು ಮೆಕ್ಸಿಕೋ, ಬ್ರೆಜಿಲ್ಲು, ಒಂದು 4ರಿಂದ 5 ದೇಶಗಳನ್ನ ಅಮೇರಿಕಾ, ಅದರಲ್ಲೂ ಟ್ರಂಪ್ ಟಾರ್ಗೆಟ್ ಮಾಡ್ದಂಗೆ ಕಾಣಿಸ್ತಾ ಇದೆ. ನಾವೇನೆಲ್ಲ ಅಮೇರಿಕವನ್ನು ಅವಲಂಬಿಸಿದ್ದೇವೋ ಅದರ ಆಧಾರದ ಮೇಲೆ ಟ್ಯಾಕ್ಸನ್ನು ವಿಧಿಸ್ತಾ ಇದ್ದಾರೆ ಟ್ರಂಪು. ನೋಡಿ, Sensex ಏನಿದೆ ಪಾಯಿಂಟು, ಅದು ಕಂಪ್ಲೀಟ್ ಕುಸಿತ ಆಗಿಬಿಟ್ಟಿದೆ. 1038ಕ್ಕೆ ಬಂದಿದೆ ಸೆನ್ಸೆಕ್ಸು. ಮತ್ತು ನಿಫ್ಟಿದು 309ಕ್ಕೆ ಬಂದುಬಿಟ್ಟಿದೆ. ಇನ್ನು ಒಂದೇ ದಿನ, ಇವತ್ತು ಒಂದೇ ದಿನಕ್ಕೆ ಹೂಡಿಕೆದಾರರಿಂದ 9.27 ಲಕ್ಷ ಕೋಟಿ ರೂಪಾಯಿ ಹೋಗಿದೆ, ಕೋತಾಗ್ಬಿಟ್ಟಿದೆ, ಲಾಸು. ಉಕ್ಕು ಮತ್ತು ಅಲ್ಯೂಮಿನಿಯಂ ಏನಿದೆ ಅದರ ಮೇಲೆ ಈಗ 25% ಸುಂಕವನ್ನು ಹೇರಿದ್ದಾರೆ, ಅಂದರೆ ಟ್ಯಾಕ್ಸನ್ನು ಹೇರಿದ್ದಾರೆ ಟ್ರಂಪು. ಯಾಕಂದರೆ ನಮಗೆ ಭಾರತದಿಂದ ಅಲ್ಯೂಮಿನಿಯಂ ಹೆಚ್ಚು ಬೇರೆ ಬೇರೆ ದೇಶಗಳಿಗೆ ಅದನ್ನು ನಾವು ರಫ್ತು ಮಾಡ್ತೀವಿ, ಅಂದರೆ ಆ ದೇಶಗಳು ಆಮದು ಮಾಡಿಕೊಳ್ತವೆ. ಬಟ್ ಇಲ್ಲಿ 25% ಅವರು ಟ್ಯಾಕ್ಸು ಹೆಚ್ಚಳ ಮಾಡಿದ್ರಿಂದಾಗಿ ಅದು ಸಹಜವಾಗಿಯೇ ಭಾರತಕ್ಕೆ ಎಫೆಕ್ಟ್ ಕೊಡ್ತಾ ಇದೆ. ಮತ್ತು ಇಲ್ಲಿ ಷೇರು ಮಾರುಕಟ್ಟೆ ಮೇಲೆ ಹೊಡೆತವನ್ನು ಕೊಟ್ಟಿದೆ. ಯಾರೆಲ್ಲ ಹೂಡಿಕೆಯನ್ನು ಮಾಡಿರ್ತಾರೋ ಇದ್ರ ಮೇಲೆ, ಅಂದರೆ ಈಗ ಅಲ್ಯೂಮಿನಿಯಂ ಮೇಲೆ ಜಾಸ್ತಿಯಲ್ಲಿ ಶೇರ್ ಮಾರ್ಕೆಟಲ್ಲಿ ಯಾರು ಇನ್ವೆಸ್ಟ್ ಮಾಡಿರ್ತಾರೋ ಅವರೆಲ್ರಿಗೂ ಕೂಡ ಇದು ಎಫೆಕ್ಟನ್ನು ತಟ್ಟಿದೆ. 9.27 ಲಕ್ಷ ಕೋಟಿ ರೂಪಾಯಿ ಒಂದೇ ದಿನಕ್ಕೆ ಖೋತ ಆಗಿದೆ ಉಕ್ಕು ಮತ್ತು ಅಲ್ಯೂಮಿನಿಯಂದು. ಅದರಲ್ಲೂ ಈ ಉಕ್ಕು ಅಲ್ಯೂಮಿನಿಯಂ ಏನಿದೆ ನಮ್ಮ ದೇಶದಿಂದ ಬೇರೆ ಬೇರೆ ದೇಶಗಳಿಗೆ ಜಾಸ್ತಿ ಪ್ರಮಾಣದಲ್ಲಿ ರಫ್ತಾಗ್ತಾ ಇತ್ತು. ಜೊತೆಗೆ ಅಮೇರಿಕಾ ಹೇರಳವಾಗಿ ಅಲ್ಯೂಮಿನಿಯಂ ಮತ್ತು ಉಕ್ಕನ್ನು ಆಮದು ಮಾಡ್ಕೊಳ್ತಾ ಇತ್ತು. ಈಗ 25% ಟ್ಯಾಕ್ಸ್ ಮಾಡಿರೋದ್ರಿಂದಾಗಿ ನಾವು ಎಷ್ಟೇ ಪ್ರಮಾಣದಲ್ಲಿ ಅವರಿಗೆ ರಫ್ತು ಮಾಡಿದರೂ ಕೂಡ ಅವರಿಗೆ ಅದು ಆಮದಾಗುತ್ತೆ, ಅದರ ಸುಂಕ ನಾವೇ ವಿಧಿಸಬೇಕಾಗತ್ತೆ ಜಾಸ್ತಿ, ಅಂದರೆ 25%. ಹಾಗಾಗಿಯೇ ಈಗ ಇಡೀ ವಿಶ್ವದಲ್ಲಿ ಟ್ರಂಪ್ ಹೇರಿರುವಂತಹ ಈ ಟ್ಯಾಕ್ಸ್ಗಳು ಜಾಸ್ತಿ ಬರೆಯನ್ನು ಕೊಡ್ತಾ ಇದ್ದಾವೆ. ಮಾರ್ಚ್ 4ರಿಂದ ಪ್ರಪಂಚದ ಎಲ್ಲ ದೇಶಗಳಿಗೂ ಟ್ರಂಪ್ ಸುಂಕ ಅನ್ವಯ ಆಗುತ್ತೆ. ಅಮೆರಿಕ ದೃಷ್ಟಿಯಿಂದ ಸುಂಕ ಸಮರದಿಂದಾಗಿ ಷೇರು ಮಾರುಕಟ್ಟೆ ಕಂಪ್ಲೀಟ್ ಆಗಿ ಪತನಗೊಂಡಿದೆ. ಹಾಗಾಗಿನೇ ಈಗ ಗೂಳಿ ಓಟ ಅದು ಯದ್ವಾ ತದ್ವಾ ಆಗ್ತಾ ಇದೆ. ಶೇರ್ ಮಾರುಕಟ್ಟೆನೇ ಶೇಕ್ ಆಗಿಬಿಡ್ತಾ ಇದೆ. ನೋಡಿ, ಒಂದು ನಿರ್ಧಾರ ಏನೆಲ್ಲ ಬದಲಾವಣೆಗಳಾಗುತ್ತೆ ಮತ್ತು ಹೇಗೆ ಪರಿಣಾಮ ಬೀರುತ್ತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ ನಮಗೆ. ಯಾಕಂದರೆ ಆ ಪಾಯಿಂಟ್ಗಳು ನೋಡಿದ್ರೆ ಗೊತ್ತಾಗುತ್ತೆ. ಮತ್ತು ಒಂದೇ ದಿನಕ್ಕೆ ಆಗಿರುವಂಥ ಒಂದು ಲಾಸ್ ಏನಿದೆ ನೋಡಿ, ಸಾಕಷ್ಟು ಬದಲಾವಣೆಗಳಾಗ್ಬಿಡ್ತವೆ. ಎಷ್ಟು ಏರ್ಪೇರಾಗುತ್ತೆ ಅಂತ ಹೇಳಿದ್ರೆ ಈ ಶೇರ್ ಮಾರ್ಕೆಟ್ನಲ್ಲಿ ಅಮೇರಿಕಾ ಅದರಲ್ಲೂ ಬಹಳ ಬಲಿಷ್ಠವಾಗಿರುವಂಥ ದೇಶ ಹೌದು, ಬಟ್ ಆರ್ಥಿಕತೆಗೆ ಸಂಬಂಧಪಟ್ಟಂತೆ ಈಗ ಅಮೇರಿಕಕ್ಕೆ ನಮ್ಮ ಕೊಡುಗೆನೂ ಕೂಡ ಅಪಾರವಾಗಿದೆ. ಆದರೆ ಈಗ ಆ ಟ್ಯಾಕ್ಸ್ ತಂದಿರುವಂಥ ಎಫೆಕ್ಟ್ ಇದಕ್ಕೆ ಕಾರಣ ಆಗ್ತಾ ಇದೆ.